ಸೊ ಹಾಯ್ ಎಲ್ಲ ನಮಸ್ತೆ, welcome back to my YouTube channel. ನೋಡಿ, ಸಮಯ ಸರಿ ಸುಮಾರು ಏಳು ಗಂಟೆಗಿನ್ನ ಐದು ನಿಮಿಷ ಇದೆ. ಸೊ ಹೊರಗಡೆ ನೋಡೋಣ ಯಾವ ರೀತಿ ಇದೆ ಅಂತೇಳಿ. ಹೊರಗಡೆ ಜೋರು ಮಳೆ ಹಿಡ್ಕೊಂಡಿದೆ, ತುಂಬಾ ಮಳೆ ಬರ್ತಾಯಿದೆ. ಸಂಜೆ ಏಳು ಗಂಟೆಗೆ ಎಷ್ಟೊಂದು ಬೆಳಕಿದೆ ನೋಡಿ. ತುಂಬಾ ಮಳೆ, ತುಂಬ ಗಾಳಿ ಇದೆ ಕೂಡ. ನೋಡಿ ಎಷ್ಟು ಜೋರಾಗಿ ಮಳೆ ಬರ್ತಾಯಿದೆ ಅಂಥೇಳಿ. ಸೊ ಈ ಒಂದು ಮಳೆಗಾಲದಲ್ಲಿ ಸಂಜೆ ಟೈಮು ಬಜ್ಜಿ ಬೋಂಡ ತಿನ್ನಬೇಕು ಅಂತ ಅನಿಸುತ್ತೆ. ಸೊ ಅದಕ್ಕೆ ನಾನು ಬಜ್ಜಿ ಬೋಂಡ ಮಾಡ್ತಾಯಿಲ್ಲ, ಸೊ ಬೆಂಡೆಕಾಯಿ ಫ್ರೈ ಮಾಡ್ತಾಯಿದ್ದೀನಿ. ಖಾರ ಖಾರವಾಗಿ ತುಂಬಾ ಟೇಸ್ಟಾಗಿರುತ್ತೆ. ಈ ವೆದರ್ಗೂ ಅದಕ್ಕೂ ತುಂಬಾ ಸೂಟಾಗುತ್ತೆ. ಸೊ ಬನ್ನಿ ಹಾಗಿದ್ರೆ ಬೆಂಡೆಕಾಯಿನ ಯಾವ ರೀತಿ ಫ್ರೈ ಮಾಡೋದು ಅಂತೇಳಿ ನೋಡೋಣ. ಸ್ಪೈಸಿಯಾಗಿ ಕೂಡ ಇರುತ್ತೆ, ತುಂಬಾ ಟೇಸ್ಟಾಗಿರುತ್ತೆ. ಇದೊಂದು ತಿಂದು ಒಂದು ಲೋಟ ಕಾಫಿ ಕುಡಿದ್ಬಿಟ್ರೆ ಆಹ್ ಸೂಪರಾಗಿರುತ್ತೆ. ಸೊ ಈ ರೀತಿಯಾಗಿ ಬೆಂಡೆಕಾಯಿನ ನಾನು ಒಂದು ಕಾಲು ಕೆ ಜಿ ಆಗುವಷ್ಟು ತೊಳೆದು ಈ ರೀತಿ ಹೆಚ್ಚಿ ಇಟ್ಕೊತಾ ಇದ್ದೀನಿ. ಮಧ್ಯೆ ಸೀಳಬೇಕು, ಮಧ್ಯೆ ಸೀಳಿ ಈ ರೀತಿ ಅಷ್ಟೂ ಇಟ್ಕೋಬೇಕು. ಒಂದರಲ್ಲಿ ಎರಡು ಭಾಗನ ಮಾಡಿ ಇಟ್ಕೊತಾ ಇದ್ದೀನಿ. ಸೊ ತುಂಬಾ ಟೇಸ್ಟಾಗಿರುತ್ತೆ, ನೀವು ಕೂಡ ಒಮ್ಮೆ ಮನೇಲಿ ಟ್ರೈ ಮಾಡಿ. ಸೊ ಇದಕ್ಕೆ ಏನು ಮಾಡಬೇಕು ಇವಾಗ ಅಂತ ಹೇಳಿದ್ರೆ, ಒಂದು ಒಂದು ಟೀ ಸ್ಪೂನ್ ಆಗೋಷ್ಟು ನಾನು ಜೀರಿಗೆನ ಹುರ್ತಾ ಹುರಿತಾ ಇದ್ದೀನಿ. ಸೊ ತುಂಬ ಚೆನ್ನಾಗಿ ಹುರ್ಕೋಬೇಕು, ಸೀಸ್ಕೊಳಕ್ಕೆ ಹೋಗಬೇಡಿ. ಹಾಗೆಯೇ ಜಸ್ಟ್ ಈ ಥರ ಬಿಸಿ ಮಾಡಿ ತೆಗೆದುಬಿಡಿ. ಸೊ ಇದೇ ಥರ ಮೆಥಡಲ್ಲಿ ಮಾಡಿ ಡಿಫ್ರೆಂಟ್ ಟೇಸ್ಟ್ ಕೂಡ ಕೊಡುತ್ತೆ. ಸೊ ಇದನ್ನು ನಾನು ಮಿಕ್ಸಿ ಜಾರ್ಗೆ ಹಾಕ್ತಿಲ್ಲ, ಕುಟಾಣಿ ಬರುತ್ತಲ್ವ ಅದರಲ್ಲಿ ಹಾಕ್ತಾಯಿದ್ದೀನಿ. ಸ್ವಲ್ಪನೇ ಆಗಿರೋದ್ರಿಂದ ಕುಟಾಣಿ ಒಳಗೆ ಈ ರೀತಿಯಾಗಿ ನುಣ್ಣಗೆ ಪುಡಿ ಮಾಡ್ಕೋಬೇಕು. ತುಂಬಾ ಟೇಸ್ಟಾಗಿರುತ್ತೆ. ಸೊ ನೀವು ಕೂಡ ಮನೇಲಿ ಒಮ್ಮೆ ಟ್ರೈ ಮಾಡಿ ನೋಡಿ. ಸೊ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಹೊಸಬರಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಸೊ ಇಷ್ಟ ಆಗಿದೆ, ಸಾಕು ಅಂತ ಅನಿಸುತ್ತೆ. ಇನ್ನೊಂದು ಸ್ವಲ್ಪ ಪುಡಿ ಮಾಡಿಬಿಡೋಣ. ಇದಾಗಿದೆ, ಇವಾಗ ತೆಗೆದುಬಿಡ್ತೀನಿ. ಸೊ ಫ್ಲೇವರ್, ಜೀರಿಗೆ ಫ್ಲೇವರು ತುಂಬಾ ಟೇಸ್ಟ್ ಕೊಡುತ್ತೆ ಬೆಂಡೆಕಾಯಿಗೆ ಹಾಕಿದ್ರೆ. ಆಗಿದೆ, ಇವಾಗ ತುಂಬ ಅಷ್ಟು ತಕ್ಕೊಂಬಿಡ್ತೀನಿ. ಈ ಮಳೆ ಬರ್ತಾ ಇರೋದಕ್ಕೂ ಈ ಖಾರ ಖಾರವಾಗಿ ಏನಾದ್ರು ತಿನ್ನಬೇಕು ಅಂತ ಎಲ್ರಿಗೂ ಅನಿಸುತ್ತೆ. ಸೊ ಬಜ್ಜಿ ಮಾಡ್ತಾರೆ, ಬೋಂಡ ಮಾಡ್ತಾರೆ, ಈರುಳ್ಳಿ ಪಕೋಡ ಆ ಥರ ಎಲ್ಲ ಮಾಡ್ಕೊಂಡು ತಿಂತಾರೆ. ಸೊ ಈ ರೀತಿ ಒಮ್ಮೆ ಮಾಡ್ತೀನಿ, ತುಂಬಾ ಟೇಸ್ಟಾಗಿರುತ್ತೆ. ಸೊ ಇದಕ್ಕೆ ನಾನು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಮತ್ತು ಒಂದು ಸ್ವಲ್ಪ ನಿಮಗೆ ಖಾರ ಜಾಸ್ತಿ ಅಂದರೆ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ವಲ್ಪ ಅಂದರೆ ಸ್ವಲ್ಪ ಬೇಕಾದರೂ ಹಾಕ್ಕೊಳ್ಳಿ. ಸೊ ನೀಟಾಗಿ ಇದು ಮೂರೂ ಮಿಕ್ಸ್ ಮಾಡ್ಕೋಬೇಕು.
ತುಂಬ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಅಷ್ಟೂ. ಸೊ ತುಂಬಾ ಟೇಸ್ಟಾಗಿರುತ್ತೆ. ನೀವು ಒಂದು ಸರಿ ಮಾಡಿದ್ರೆ ಮತ್ತೆ ಪದೇ ಪದೇ ಮಾಡ್ಕೊಂಡು ತಿಂತೀರ. ಸೊ ಬೆಂಡೆಕಾಯಿ ಬಂದು ಸ್ವಲ್ಪ ಎಳೆದಾಗಿರಲಿ, ತುಂಬಾ ಚೆನ್ನಾಗಿರುತ್ತೆ. ಸೊ ಇವಾಗ ಈ ಬೆಂಡೆಕಾಯಿ ಒಳಗಡೆ ನಾವು ಇದನ್ನಷ್ಟು ಸ್ಟಿಫ್ ಮಾಡಬೇಕು ಈ ರೀತಿಯಾಗಿ. ನಾನು ಒಂದು ಕೈಯಲ್ಲಿ ವೀಡಿಯೋ ಮಾಡಿಕೊಂಡು ಇನ್ನೊಂದು ಕೈಯಲ್ಲಿ ಸ್ಟಿಫ್ ಮಾಡ್ತಾಯಿದ್ದೀನಿ. ಸೊ ಯಾಕಂತ ಹೇಳಿದ್ರೆ ಈ ಫೋನ್ ಐಫೋನ್ ಆಗಿರೋದ್ರಿಂದ ನನ್ನ ಒಂದು ಡ್ರೈಪೋಡ್ ಸ್ಟ್ಯಾಂಡ್ಗೆ ಅದು ಯಾಕೋ ಸರಿ ಹೋಗ್ತಾಯಿಲ್ಲ. ಸೊ ಆದ್ದರಿಂದ ಈ ರೀತಿ ಮಾಡ್ತಾಯಿದ್ದೀನಿ. ಸೊ ಅಷ್ಟನ್ನು ಕೂಡ ನಾವು ಅದರೊಳಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೋಬೇಕು. ಸೊ ಟೇಸ್ಟೇ ಒಂಥರ ಡಿಫ್ರೆಂಟ್ ಸಿಗುತ್ತೆ. ಇಲ್ಲಾಂದರೆ ನೀವು ಖಾರದ ಪುಡಿ ಬದಲು ಮೆಣಸಿನ ಪುಡಿನೂ ಹಾಕ್ಕೋಬೋದು, ಅದು ಕೂಡ ತುಂಬ ಟೇಸ್ಟಾಗಿರುತ್ತೆ. ಈ ರೀತಿಯಾಗಿ ಅಷ್ಟು ಒಂದೊಂದಾಗಿ ತೆಗೆದ್ಬಿಟ್ಟು ನೀರು ಸ್ವಲ್ಪನೂ ಇರಬಾರ್ದು. ನೀವು ಬೆಂಡೆಕಾಯಿನ ಫಸ್ಟ್ ತಂದು ತೊಳೆದ್ಬಿಟ್ಟು ಒಂದು ಬಟ್ಟೆಯಲ್ಲಿ ಒರೆಸ್ಬಿಟ್ಟು ತೆಗೆದುಬಿಡಿ, ಯಾಕೆಂದರೆ ಲೋಳೆ ಲೋಳೆ ಅಂತ ಅನಿಸ್ಬಿಡುತ್ತೆ ನೀರಿದ್ದರೆ. ಸೊ ಹಾಗಾಗಿ ಸೊ ಇವಾಗ ಅಷ್ಟಕ್ಕೂ ಕೂಡ ನಾನು ಸ್ಟಿಫ್ ಮಾಡಿ ಈ ರೀತಿಯಾಗಿ ಇಟ್ಟಿದ್ದೀನಿ. ಸೊ ಇವಾಗ ನಾನು ಒಂದು ಹಂಚನ್ನ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ಎಷ್ಟು ಬೇಕಷ್ಟು ಆಯಿಲು ನೋಡ್ಕೊಂಡು ಹಾಕ್ಕೊಳ್ಳಿ, ಜಾಸ್ತಿ ಆದರೆ ಬೆಂಡೆಕಾಯಿಗೆ ಚೆನ್ನಾಗಿ ಅನಿಸೋದಿಲ್ಲ. ಸೊ ಇವಾಗ ಹಂಚಿಗೆ ಎಲ್ಲ ಕಡೆ ಸ್ಪ್ರೆಡ್ ಮಾಡಬೇಕು ಆಯಿಲ್ನ. ಎಲ್ಲ ಕಡೆ ಈ ರೀತಿಯಾಗಿ ಸ್ಪ್ರೆಡ್ ಮಾಡಿ ಸ್ವಲ್ಪ ಹೊತ್ತು ಕಾಯ್ಲಿಕ್ಕೆ ಬಿಡಿ. ತುಂಬ ಚೆನ್ನಾಗಿ ಕಾದಿದೆ. ಇವಾಗ ಒಂದೊಂದಾಗಿ ಬೆಂಡೆಕಾಯಿನ ಹಾಕೋಣ. ತುಂಬಾ ಚೆನ್ನಾಗಿರುತ್ತೆ. ಸೊ ಒಮ್ಮೆ ಈ ರೀತಿ ಮಾಡಿ ನೋಡಿ, ಟ್ರೈ ಮಾಡಿ ನೋಡಿ, ಆಮೇಲೆ ನನಗೆ ಕಮೆಂಟ್ ಮಾಡಿ ತಿಳಿಸಿ ಯಾವ ರೀತಿ ಬಂತು ಅಂತ ಹೇಳಿ. ಸೊ ಅಷ್ಟೂ ಹಾಕ್ತಾಯಿದ್ದೀನಿ ನಾನು. ಅಷ್ಟನ್ನು ಬೇಕಾದರೆ ಹಾಕ್ಕೋಬೋದು, ಸ್ವಲ್ಪ ಸ್ವಲ್ಪ ಬೇಕಾದರೂ ಹಾಕ್ಕೋಬೋದು. ನಾನು ಆಯಿಲ್ ಎಷ್ಟಿದೆಯೋ ಅಷ್ಟು ನೋಡ್ಕೊಂಡು ಅದಕ್ಕೆ ಕರೆಕ್ಟಾಗಿ ಹಾಕಿ ಈ ರೀತಿ ಮತ್ತೆ ಒಂದು ಸರಿ ಫೋಲ್ಡ್ ಮಾಡ್ತಾಯಿದ್ದೀನಿ. ಸೊ ಎಲ್ಲ ಕಡೆ ಇವಾಗ ನೀಟಾಗಿ ಫ್ರೈ ಆಗಿದೆ ನೋಡಿ. ಸೊ ಇವಾಗ ತೆಗಿತಾ ಇದ್ದೀನಿ. ಸೊ ತುಂಬಾ ರುಚಿಕರವಾಗಿರುತ್ತೆ, ತುಂಬಾ ಟೇಸ್ಟಾಗಿ ಸ್ಪೈಸಿಯಾಗಿ ಕೂಡ ಇರುತ್ತೆ ಬೆಂಡೆಕಾಯಿ ಫ್ರೈ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.